ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಇದ್ದೀನಿ. ಇವತ್ತೆಲ್ಲ ಇವಾಗ ಶುರು ಮಾಡಿದೆ ನಮ್ಮ ಗಾನವಿ ವಿಜಯ್ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ.
ಸಂಜೆ ವ್ಲಾಗ್ ಶುರು ಮಾಡಿದ್ವಿ ಗೈಸ್. ಇವಾಗ ಸ್ವಲ್ಪ ನಾನು ಹೊರಗಡೆ ಹೋಗ್ಬೇಕಾಯ್ತು, ಸೊ ಅದಕ್ಕೋಸ್ಕರ ವ್ಲಾಗ್ ಶುರು ಮಾಡಿದ್ದೀನಿ. ಹೊರಗಡೆ ಅಂದರೆ ನಮ್ಮ ನಮ್ಮ ಮಾವಾರ ಮನೆ ಹತ್ರ ಹೋಗ್ಬೇಕು, ರಾಗಿ ಇಸ್ಕೊಂಬರ್ಬೇಕು.
ಹ್ಞೂ ಅಯ್ಯೋ
ರಾಗಿ ಖಾಲಿ ಆಗ್ಬಿಟ್ಟಿದೆ ನಮ್ಮ ಮನೆ. ನಮ್ಮ ಅಜ್ಜಿಗೆ ಮುದ್ದೆ ಮತ್ತು ರಾಗಿ ಗಂಜಿಗೆ ಹಸಿಟ್ಟು ಬೇಕಲ್ವಾ, ಅದರಿಂದ ಪೂರ್ತಿ ಖಾಲಿ ಆಗ್ಬಿಟ್ಟಿದೆ.
ತಿಂದು ತಗೋ, ತಗೊಳತೀನಿ ಬರೀ ಆಯ್ತು ಬರೀ ನಿಂತಿದ್ದ.
ತರಬೇಕು, ಅವ್ರ ಹತ್ರ ಇಸ್ಕೊಂಡು ಬರಬೇಕು. ನಮ್ಮ ಮಕ್ಳಿಗೆ ಎ ಬಿ ಸಿ ಡಿ ಬರೆಯೋಕೆ ಕೊಟ್ಬಿಟ್ಟು ಹೋಗ್ತೀನಿ, ಇಲ್ಲಾಂದ್ರೆ ಅಳ್ತಾರೆ ಅವರು. ಅದಕ್ಕೋಸ್ಕರ ಬರೆಯೋಕೆ ಕೊಟ್ಬಿಟ್ಟು ಕೊಂಡ್ರಿಸ್ಬಿಟ್ಟು ಹ್ಞೂ ಬರೀ ಇವಾಗ ಆಟ
ಆ ಆ ಹೇಳು, ಆ ಆ.
ಈ ಥರ ಮಾಡಿದ್ರೆ ಸುಮ್ಮನೆ ಇರ್ತಾರೆ ಸೈಲೆಂಟಾಗಿ. ಹ್ಞೂ ಸರಿ, ಓಕೆ, ಹೋಗ್ಬಿಟ್ಟು ಬರಲ್ಲ ನಾನು.
ಒಬ್ಬಂಗೆ ಇಂಗ್ಲೀಷು, ಒಬ್ಬಂಗೆ ಕನ್ನಡ.
ಹ್ಞೂ ಏನಾ?
ಇವನ್ ಇಂಗ್ಲೀಷು, ಅವನ್ ಕನ್ನಡ.
ಹ್ಞೂ ಹ್ಞೂ ಬರೀ ಬೇಗ ಬೇಗ.
ಅದನ್ನ ಮಾತಾಡ್ಸ್ತವನು ಅವನು. ಆ ಆ ಹೇಳ, ಆ ಆ.
ಹ್ಞೂ
ನಿನ್ ಹೆಸ್ರೇನು? ಖುಷಿ. ಹೆಂಗೆ ಅಷ್ಟು ಕ್ಯೂಟಾಗಿ ಹೇಳ್ತಾ ನೋಡಿ ಗೈಸ್,
ಜೋರಾಗಿ ಜೋರಾಗಿ ಹೇಳುವಾಗ ಜೋರಾಗಿ ಹೇಳು. ಹಾಂ
ಖುಷಿ.
ಹ್ಞೂ ಸರಿ.
ಅಷ್ಟು ಕ್ಯೂಟಾಗಿ ಹೇಳ್ತಾ ಅಂದ್ರೆ ನೀನ್ ಗುಡ್.
ಅಯ್ಯೋ ಸಾಕು ಸಾಕು ಸಾಕು, ಕೂಚು ಕೂಚು.
ನಾನ್ ದಿವಂಗೆ ಹೇಳಕ್ಕೆ ಬರ್ತಿದ್ದಿಲ್ಲ, ಅದೊಂಥರ ಖುಷಿ. ಇವಾಗೆಲ್ಲ ಕಣಮ್ಮ ಪಾಪುನಲ್ಲಿ ಇದ್ದಲ್ಲ ಅವಾಗ.
ಹ್ಞೂ
ಇವಾಗೇನು ಅಯ್ಯೋ ಮಾತಾಡ್ಬೇಡ ನಿಲ್ಸಪ್ಪ ನನ್ನ ಗಂಡ ಮಾತಾಡ್ತಾ ಇರ್ತಾನೆ ಗೈಸ್.
ಸರಿ, ಓಕೆ, ಬಲ.
ಹ್ಮ್ ಬಾಯ್. ಅಲ್ಲ ರೀ, ಬನ್ನಿ ನಿಮ್ಮನ್ನ ತೋರಿಸ್ತೀನಿ ನೋಡಿ ಗೈಸ್. ಒಂದ್ ರಾಗಿ ಇಸ್ಕೊಬರಕ್ಕೆ ಹೆಂಗ್ ಹೋಗ್ತಾ ಇದಾರೆ ಅಂತ ನೋಡಿ ನೀವು. ನಮ್ಮ ಮಗಂದು ಇದೈತೆ, ಏನಂತ ಹೇಳ್ತಾರೆ ಗೊತ್ತಾ ಗೈಸ್? ಮಾಮೂಲಿ ಬಟ್ಟೆ ಎಲ್ಲ ಹೋಗ್ರಿ ಅಂದ್ರೆ, ಏ ನಮ್ ಸಬ್ಸ್ಕ್ರೈಬರ್ ಬಸ್ಸಲ್ಲೆಲ್ಲ ಸಿಕ್ಬಿಟ್ಟಿ,
ಚಡ್ಡಿ ಹಾಕೊಂಡು ಹೋಗಕ್ಕಾಗುತ್ತೆ
ನಮ್ ಸಬ್ಸ್ಕ್ರೈಬರ್ ಬಸ್ಸಲ್ಲೆಲ್ಲ ಸಿಕ್ಬಿಟ್ಟು ಫೋಟೋ ಗೀಟ ತಕೊಂಡ್ರೆ ಎಷ್ಟು ಜನ ತಕೊಂಡವ್ರೆ ರೀ ನಿಮ್ಮ ಫೋಟೋನ? ನಿಮ್ಮ ಸಬ್ಸ್ಕ್ರೈಬರ್ ಆಗಲಿ ಫಾಲೋವರ್ಸ್ ಆಗಲಿ?
ತುಂಬ ಜನ ತಗೊಂಡು ಒಂದು ಹತ್ತು ಜನ
ಹೌದಾ? ನನಗಿಬ್ರು ತಕೊಂಡಿದ್ದಾರೆ ಗೈಸ್, ಇಬ್ರು ಹುಡುಗಿರೆಯ.
ಅಷ್ಟೇ. ನಮ್ಮ ಹುಡುಗರು ತುಂಬ ಜನ ಆ ಊರಲ್ಲೆಲ್ಲ ತಗೊಂಡಿದ್ದಾರೆ ನಾನು.
ಹೌದಾ? ತುಂಬ ಜನ ಮಾತಾಡ್ಸಿದ್ದಾರೆ ಬಂದು, ಅಂದರೆ ಅದು ಸೆಲ್ಫಿ ಗಿಲ್ಫಿ ಅಂತಲ್ಲ. ಒಬ್ರೊಬ್ರು ಏನು ಗೊತ್ತ ಗೈಸ್, ನಾವು ನೋ ಮಾಮೂಲಿ ಬೈಕಲ್ಲಿ ಹೋಗ್ತಾ ಇರ್ತೀವಿ, ಇಲ್ಲಾಂದ್ರೆ ನಡ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಮನ್ನೇ ನೋಡ್ತಾ ಇರ್ತಾರೆ, ಗುರಾಯಿಸ್ಕೊಂಡು ನೋಡೋದ. ಗೊತ್ತಿರೋರಾದ್ರೆ ಬಂದು ಮಾತಾಡ್ಸಿದ್ರೆ ನಮ್ಗೇನು ಅನ್ಸಲ್ಲ.
ಒಬ್ರು ಅವ್ರೇನೋ ಬೇರೆಯವ್ರು ಅನ್ನೋದು ಇರುತ್ತೆ.
ಒಬ್ರೊಬ್ರು ನಮ್ಮನ್ನೇ ನೋಡ್ತಾ ಇರ್ತಾರ.
ನಾನು ಎಷ್ಟೋ ಸಲ ಇವಾಗ ಅಜ್ಜಿ ಹಾಸ್ಪಿಟಲ್ ತಗೊಂಡೋಗಿದ್ದಲ್ಲ, ಅಲ್ಲಿ ಒಬ್ರು ತುಮಕೂರರಂತೆ, ಬೆಳಗ್ಗೆಯಿಂದ ಸಂಜೆ ತನಕ ನೋಡ್ತಾನೆ ಅವ್ರೆ, ಅಬ್ಸರ್ವ್ ಮಾಡೋರಂತೆ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ
ಆಮೇಲೆ ಮಾತಾಡ್ಸಿದ್ರು, ನೀವೇನಾದ್ರು ಆಮೇಲೆ ಮತ್ತೆ ಫೇಸ್ಬುಕ್ ಅಲ್ಲಿ ಹೋಗಿ ಹುಡುಕಿ ನಾವೇನಾದ್ರು ಚೆಕ್ ಮಾಡಿ ಮತ್ತೆ ಬಂದು ಮಾತಾಡ್ಸಿದ್ರು. ಆ ತರ ಹಂಗಾಗುತ್ತೆ.
ಹೌದಾ? ಒಂದು ನಮ್ಮನ್ನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ, ನಮಗೆ ಒಂಥರ ಅನ್ಸುತ್ತೆ ಏನು ಗೊತ್ತಿರೋರಾ.
ಕಿದ್ವಾಯಿ ಹಾಸ್ಪಿಟಲ್
ನಾನೇ ಎಷ್ಟೋ ಸಲ ಹಿಂಗೆ ಸುಮ್ಮನೆ ಅವರು ಆಯ್ ಮಾಡ್ಬಿಟ್ಟು ಹೋಗಿರ್ತಾರೆ ಒಬ್ರು, ನಾನು ಹಿಂಗೆ ತೋರ್ಸಿದ್ದೀನಿ, ಆಯ್ ಮಾಡಿರ್ತೀನಿ ಅವ್ರಿಗೆ.
ಒಂದು ಐದಾರು ಜನ ಸಿಕ್ಕವ್ರು ಕಿದ್ವಾಯಿ ಹಾಸ್ಪಿಟಲ್. ನಾನು ನಿಮ್ಮ ವಿಡಿಯೋ ನೋಡ್ಕೊಂಡೇ ಬಂದೆ, ನಿಮ್ಮ ವಿಡಿಯೋನೇ ನೋಡ್ತಿದ್ದೀನಿ.
ಹ್ಞೂ ಒಬ್ರು ಮಾತಾಡ್ಸಲ್ಲ, ಬಂದ್ರು ಸುಮ್ಮನೆ ನೋಡ್ತಾ ಇರ್ತಾರೆ.
ಕೂತ್ಕೊಳ್ಳೋ ಅಕ್ಕ ಇಲ್ಲಿ ಬರೆಯೋ ಬರೆಯೋ.
ನಾನೇ ಎಷ್ಟೋ ಸಲ ಮಾತಾಡ್ತೀನಿ, ಅದಕ್ಕೋಸ್ಕರ ಹೇಳ್ತಾ ಇದೀನಿ ಗೈಸ್.
ಸರಿ ನೋಡಿ ಇವಾಗ ನೀವು ನೋಡಿ ನಮ್ಮ ಖುಷಿ ಹೆಂಗ ಅಳ್ತಾನೆ ಅಂತ. ಬಾಯ್, ಇಲ್ಲೇ ಇರು, ಬರ್ತೀನಿ.
ಏ ಯಾರು ಹೋಗಲ್ಲ
ಇಬ್ರಿಗೂ ರಾಜ್ ಬಿಡುವಾಗ ಈಗ
ಹೋತಾಳ ಅಪ್ಪ ಅಲ್ಲಿ ರಾಗಿ ತರಕ್ ಹೋಗ್ತಾರೆ.
ಎ ಬಿ ಸಿ ಡಿ ಬರೆಯಾಗ, ಎ ಬಿ ಸಿ ಡಿ ಬರೆಯಾಗ ಕರ್ಕೊಂಡು ಹೋಗ್ಲಿಕ್ಕೆ.
ಬಾಯ್ ಮಾಡಿ.
ಬಾಯ್ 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 ಮಗನೇ, ಬರ್ತೀನಿ ಇರು. ಬಾಯ್ ಬಾಯ್.
ಏನ್ ಗೊತ್ತಾ ಗೈಸ್, ನಮ್ಮ ಮಕ್ಳಿಗೆ ಗಳೋದಕ್ಕೂ ಆ ಎದುರುಗಡೆ ಅಪಾರ್ಟ್ಮೆಂಟ್ ಅಲ್ಲಿ ಆಡೋದಕ್ಕೂ ಸರಿಯಾಗಿ ಐತೆ ಗೈಸ್.
ಎಲ್ಗೋದಿದ್ಯಾ? ಎ ಬಿ ಸಿ ಡಿ ಬರೀ. ಅಲ್ಲಿ ನಾನು ಹೋಯ್ತಾರ ಬಸ್ಸಲ್ಲಿ. ಆ ಕಡೆಯಿಂದ ನನ್ನ ಫ್ರೆಂಡ್ ಇದ್ದಾನೆ ಗೈಸ್, ಆ ಫ್ರೆಂಡ್ ಜೊತೆ ತಗೊಂಬತ್ತೀನಿ.
ಡ್ಯೂಟಿಗೆ ಹೋಗಿದ್ದೆ ಅಪ್ಪ,
ಬೈಕಲ್ಲಿ ಹೋಯ್ತಲ್ಲ, ರಾಗಿ ತರಕ್ಕೆ ಹೋಯ್ತಿರೋದಲ್ಲಿ ಇವ್ನಿಗೆ A B C A B C D ಬರೆಯಾಗ.
ಡ್ಯೂಟಿಗೆ ಹೋಗ್ಬಿಟ್ಟು ಬಂದೆ.
ಹಾ
ಡ್ಯೂಟಿಗೆ ಹೋಗ್ಬಿಟ್ಟು
ಏನು
ಫಸ್ಟು ಈ ತರ ಅಳ್ತಿರ್ಲಿಲ್ಲ, ಇವಾಗ ಇತ್ತೀಚೆಗೆ ಸ್ಟಾರ್ಟ್ ಮಾಡೋರೆ.
ಹೊರಗಡೆ ಹೋದ್ರೆ ಸಾಕು ನಾನು ಬರ್ತೀನಿ ಅಂತ ಹೇಳೋದು. ಹೋಗ್ತಾ ಇದ್ದೆ ಗೈಸ್, ಅಲ್ಲೇ ಒಂದು ಅರ್ಧ ದೂರಕ್ಕೆ ಹೋಗಿದ್ದೆ. ನಮ್ಮ ನವಿ ಫೋನ್ ಮಾಡಿಬಿಟ್ಟು ಹೆಲ್ಮೆಟ್ ತಗೊಂಡು ಹೋಗಿಲ್ಲಲ್ರಿ, ಹಂಗೆ ಹೋಗಿದ್ದೀರಾ ಅಂತ ಹೇಳಿದ್ರು. ನಾನು ಬೆಳಗ್ಗೆ ನೆನ್ಪು ಮಾಡಿದ್ದೆ ಅವಳಿಗೆ, ಸಂಜೆ ಹೋಗ್ಬೇಕಾದ್ರೆ ಹೆಲ್ಮೆಟ್ ತಗೊಂಡು ಹೋಗ್ಬೇಕು ನೆನ್ಪು ಮಾಡು ಅಂತ. ಆ ಕಡೆಯಿಂದ ನನ್ನ ಫ್ರೆಂಡ್ ಬರ್ತಾನೆ, ನಮ್ಮ ಫ್ರೆಂಡ್ ಗಾಡೀಲಿ ಬರಬೇಕು. ನನ್ನ ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ. ಅದಕ್ಕೆ ಇವಾಗ ಫೋನ್ ಮಾಡಿದರು ನವಿ, ಹೆಲ್ಮೆಟ್ ಬಿಟ್ಟು ಹೋಗ್ತಿದ್ದೀರಾ ಬನ್ನಿ ವಾಪಸ್ ಅಂತ. ಅದಕ್ಕೆ ವಾಪಸ್ ಬಂದೆ, ಇಲ್ಲೇ ಇರ್ತೀನಿ ತಗೊಂಬನ್ನಿ ಅಂತ ಹೇಳಿದ್ದೀನಿ. ತಗೊಂಬತ್ತಾರೆ ಇವಾಗ, ವೆಯ್ಟ್ ಮಾಡೋಕು. ನೋಡಿ ಗೈಸ್, ತಗೊಂಬಂದರು ಫೈನಲಿ. ಲೈಟ್ ಬೇರೆ ಹಾಕ್ತಾ ಇದ್ದಾರೆ, ಕವರ್ಗೆ ಹಾಕೊಂಬಂದಿದ್ದಾರೆ. ಬರೀ ಕೈಲಿ ಹಿಡ್ಕೊಂಡೋಗಿ
ಹೆಂಗ್ ಹೋಗುದು ಗೊತ್ತಾ, ಅಲ್ಲಿ ಕಡೆ ಬಗ್ ನೋಡ್ತಾ ಇರ್ತೀನಿ.
ಮೆಟ್ಲು ಇಳ್ಬಿಟ್ಟು ಬತ್ ಬರ್ತಾ ಇದ್ದಂತೆ ಅವ್ರ ಮಗ.
ಆಗ ಮೆಟ್ಲು ಇಳ್ಬಿಟ್ಟು ಬಂದವನ ಒಬ್ನೇಯ ಗಾಡಿ ಕಿನಿ ಮರ್ತು ಬಂದೆ.
ಗಾಡಿ ಕಿಕ್ಕೊಂಡು ಹೋಗ್ತಂಬೋಗು.
ಬಂದಾಗ ಬಂದ ಬಿಡು, ಕೆಲ ಮೇಲಿಂದ ಎಸಿಚಿಗೆ ಫೋನ್ ಮಾಡಿ ಬಂದಾಗ ಮತ್ತೆ ಹೋಗಿ ಮಾಡ್ಕೊಂಬರ್ಬೇಕು ಈಗ.
ಹ್ಞೂ ಸರಿ ಓಕೆ.
ಅವ್ನು ಅಳ್ತಾ ಕೂತವನು ಇಬ್ರು.
ಹ್ಞೂ ಸರಿ ಬಾಯ್.
ಬೇಗ ಬನ್ನಿ, ಹುಷಾರು.
ಅಜ್ಜಿಗೆ ಫೋನ್ ಮಾಡೋಕೆ ಹೇಳೋನು ಮಂಗ್ಳತೆಗೆ. ಹಾಂ ಬತ್ತಾನು ಇಜ್ಜಿ ಅಂತ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಐತೆ ಗೈಸ್ ಬಸ್ ಸ್ಟ್ಯಾಂಡ್, ಅಲ್ಲಿ ಗಂಟೆ ನಡ್ಕೊಂಡು ಹೋಗ್ಬೇಕು. ಈಗ ನಡ್ಕೊಂಡು ಬರ್ತಾ ಇದ್ದೀನಿ ಗೈಸ್, ಎಷ್ಟು ರೋಡ್ ದಾಟಕ್ಕೆ ಆಯ್ತಲ್ಲ, ಟ್ರಾಫಿಕ್. ಮನೆ ತಾವಿದ್ದಾಗಲೇ ಫೋನ್ ಮಾಡಿಸ್ಬೇಕಾಯ್ತು ಗೈಸ್. ಆಲ್ಮೋಸ್ಟ್ ಬಂದುಬಿಟ್ಟಿದೆ, ಅವ್ರು ಯಾರು ಇಲ್ವಂತೆ ಮನೆ ಹತ್ರ. ನಮ್ಮ ನವಿ ಇವಾಗ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ವಾಪಸ್ ಬನ್ನಿ ಯಾರು ಇಲ್ವಂತೆ ಅವರು ಅಂತ. ಹಿಂಗೆ ಹೋದರೆ ಹತ್ರ ಆಗುತ್ತೆ ಟ್ರಾಫಿಕ್, ಅಡ್ಡದಾರಿಲಿ ನಡ್ಕೊಂಡು ಹೋಗ್ಬಿಡೋಣ ಮನೆಗೆ ಹತ್ರ.
ಈ ಸೆಕೆಲ್ ಬೇರೆ ನಡ್ಕೊಂಡ್ ಬರ್ತಾ ಇದೆ, ಸುಸ್ತಾಗೋಯ್ತು. ಫೈನಲಿ ಮನೆ ಹತ್ರ ಬಂದೆ ಗೈಸ್. ಡೋರ್ ತೆಗ್ದೀನಿ, ಗಾಡಿ ಒಳಗೆ ನಿಲ್ಲಿಸ್ಬೇಕು ಅಂದರೆ ಇಲ್ಲೇ ಇದ್ಬಿಡುತ್ತೆ. ಹತ್ರ ಇಲ್ಲಿಂದ ಬಂದೆ ಸಿಗ್ತಾರ ಕೀನ ಅಥವಾ ಇಲ್ಲಿಗೆ ತಗೊಂಬತ್ತಾರೋ ಗೊತ್ತಿಲ್ಲ. ತಗೊಂಬನ್ನಿ ಅಂದೆ. ಮೇಲಿಂದ ಎಸ್ತರೆ ಕೀ ಡ್ಯಾಮೇಜ್ ಆಗುತ್ತೆ ಬೇಡ ಅಂತ ಹೇಳಿದೆ. ಕ್ಯಾಚ್ ಇಟ್ಕೊಂಡ್ರೆ ಪರವಾಗಿಲ್ಲ, ಈ ಸ್ಟ್ರೈಟಿಂದ ಎಸ್ದಾಗ ಕೈ ಕ್ಯಾಚ್ ಇಟ್ಕೊಂಡು ಹಿಂಗೆ ಬಿದ್ರೂ ಕೈಗೆ ತೂತನೇ ಆಗ್ಬಿಡುತ್ತೆ, ಅಷ್ಟು ಫೋರ್ಸಿಂದ ಬೀಳುತ್ತೆ. ಆಮೇಲೆ ಲೈಟ್ ಬೇರೆ, ಲೈಟ್ ಕಂಬ ಬೇರೆ ಇದೆಯಲ್ಲ, ಅದಕ್ಕೆ ತಗೊಂಬನ್ನಿ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೆ. ತುಂಬ ಸಲ ಎಸ್ತಿದ್ದಾರೆ ಮೇಲಿಂದ, ಸುಮ್ಮನೆ ಹೋಗಿ ಬಂದಿದ್ದಾಯ್ತು, ಕಾಲು ನೋವಾಗೋಯ್ತು. ನೋಡಿ ಗೈಸ್, ತಗೊಂಡು ಓಡ್ ಬಂದುಬಿಟ್ಟಿದ್ದಾರೆ. ಹಾಗೆ ಬರ್ತಾ ಪಾಪಕ್ಕೆ ಪ್ಯಾಂಪರ್ಸು ಮತ್ತು ರವೆ ಕಡಲೆಬೇಳೆ ತಗೊಂಬಂದಿದ್ರು,
ಇದೇನದು ಬಾಂಡಿ ಕೆಲಸ
ಹೆಲ್ಮೆಟ್ ಅದು. ಬೇರೆ ಇನ್ನೇನಾದ್ರು ತರಬೇಕಿತ್ತಾ?
ಯಾರ ಕೆಲಸ ಆಗ್ದಂಗ್ ಬಂದವ್ರು. ಇಲ್ಲೇ ಫೋನ್ ಮಾಡ್ಕೊಂಡು ಹೋಗ್ಬೇಕು ತಾನೆ ನೀವು?
ಅದಕ್ಕೆ ನಾನು ನಿನಗೆ ಹೇಳಿದ್ದು ಫೋನ್ ಮಾಡು ಅಂತ. ಸುಮ್ಮನೆ ಹೋಗಿ ವೇಸ್ಟ್ ಆಗ್ಬಿಟ್ಟಿರೋದಿಲ್ಲ ಅಂದ್ರೆ ಹೋಗಿದ್ರೆ.
ಆದ್ರೂ ಹೋಗಿದ್ರು.
ಹೋಗಿದ್ದೆ. ಏನ್ ತರಬೇಕಾ ತಿನ್ನಕ್ಕೆ?
ಏನ್ ಇವಾಗ ಕೇಳ್ತಾ ಇದ್ದೀರಾ ಏನಾದ್ರು?
ಹೊಟ್ಟೆ ಹಸಿತೈತೆ ಅದಕ್ಕೆ.
ಹಾ,
ಹೊಟ್ಟೆ ಹಸಿದಿದ್ದು ಬೇಗ ಅಡುಗೆ ಮಾಡ್ತೀರಾ ನೀವು?
ಇಲ್ಲ ಲೇಟು. ಏನ್ ತಗೊಳ್ತೀರಾ?
ಪಾನಿಪುರಿ.
ಅಯ್ಯೋ ನಡಿ,
ಮತ್ತೆ ಇನ್ನೇನು ಅನ್ಕೊಂಡೆ? ಗೋಬಿ ಅನ್ಕೊಂಡ?
ನಾನೇನಾರು ಬೇರೆ ಐದು ರೂಪಾಯಿದು ಏನಾರ ಸ್ನ್ಯಾಕ್ಸು.
ನಡಿ ಒಳಗೆ. ಬಜ್ಜಿ ತಿಂತೀಯಾ?
ಹಾ ಬೇಡಪ್ಪ,
ಬಜ್ಜಿ. ಮತ್ತೆ ಇನ್ನೇನು ಬೇಕು?
ವಿಡಿಯೋ ಆಫ್ ಮಾಡಿದ್ರೆ ಕೇಳ್ಬೋದು. ಬನ್ನಿ.
ಹಾಂ ಸರಿ, ಆಫ್ ಮಾಡಿದೆ ಹೇಳು.
ಆ ನಂಗೆ ಗೊತ್ತು ಆನ್ ಮಾಡಿದೀರಾ ಅಂತ.
ಇಲ್ಲ ಆಫ್ ಮಾಡಿದ್ದೀನಿ ಹೇಳೆ.
ಕುರ್ಕುರೆ ಬೇಕು.
ಹೇಳೆ ಮಗನ, ಎದ್ದು ನಡಿ ಒಳಗೆ,
ಐದು ರೂಪಾಯಿದು, ಐದು ಐದು ರೂಪಾಯಿದು ತಿನ್ಬೇಕು ಅನ್ಸೈತೆ.
ಮಳೆ ಬರ್ತೈತೆ ನಡಿ.
ಪ್ಲೀಸ್ ಇಲ್ಲ ಹಿಂಗೆ ಬನ್ನಿ. ಇಲ್ಲ ಸೇಟು ಅಂಗಡಿ ಅಂಗಡಿ.
ಸರಿ ಬಾ, ಹೋಗ್ಬಿಡ್ತಾನೆ ಬರೋಣ.
ನಾನು ಇಲ್ಲಿ ಸ್ಲಿಪ್ಪರ್ ಹಾಕೊಂಡಿಲ್ಲ.
ನೋಡಿ ಗೈಸ್, ಹೊರಗಡೆ ಬಂದ್ಬಿಟ್ಟು ಇಲ್ಲಿ ಇವಳು ತಲೆ ಕೂದಲು ಸರಿ ಮಾಡ್ಕೊತಾ ಇದ್ದಾಳೆ.
ಯಾರು ನೋಡಿದ್ರೆ ನಮ್ಮ ಸಬ್ಸ್ಕ್ರೈಬರ್ ಇದೇನು ಹಿಂಗ್ ಬಂದವಳೆ ಅಂತಾರ.
ಹ್ಞೂ ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಗೋಬಿ ಬೇಕು ಒಂದು ಹೊರಗಡೆ ಕರ್ಕೊಂಬಂದೆ.
ಕ್ಲೀನಾಗಿ ಬಂದಿಲ್ಲ. ಮನೇಲಿ ಹೆಂಗಿದ್ದೆ, ಕೀ ಕೊಡೋಕೆ ಅಂತ ಬಂದೆ, ಹಂಗೆ ಬಂದ್ಬಿಟ್ಟೆ. ಕ್ಲೀನಾಗಿ ರೆಡಿ ಆಗಲಿಲ್ಲ ಬಿಡಿ. ಏನಾದ್ರು ನಾವು ಹೆಂಗಿದ್ರು ಚೆನ್ನಾಗಿರ್ತೀವಿ ಗೈಸ್.
ಸೊ ಫೈನಲಿ ಎಲ್ಲ ತಗೊಂಡು ಬಂದು ಗೈಸ್, ಅವ್ರ ಕೈಲಿದೆ ನೋಡಿ ನೂಡಲ್ಸ್ ಗೋಬಿ.
ನೂಡಲ್ಸ್ ಹೋಗಿಲ್ಲ.
ಅಲ್ಲ ಸುಮ್ಮನೆ ಹೆಂಗಂದ್ರೆ ಬಕ್ರಾ ಬಕ್ರಾ. ನಮ್ಮ ನವಿ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬ ಬಕ್ರ ಆಗ್ತಾ ಇದ್ದಾಳೆ. ಇವಳು ಬಕ್ರ ಆಗಿರೋದಕ್ಕೆ ನಮ್ಮನ್ನು ಮದುವೆ ಆಗಿರೋದು, ಇಲ್ಲಾಂದ್ರೆ ನನ್ನೆಲ್ಲಿ ಮದುವೆ ಆಗ್ಬೇಕಾಯ್ತು ಇವಳು.
ಹಿಂಗ್ ಝೂಮ್ ಆದ್ರೆ ಏನ ಬಕ್ರ ಆಗಿದ್ದೀನಿ ನಿಮ್ಮ ಏನಕ್ಕೆ?
ನನ್ನ ಮದುವೆ ಆಗಿ
ಅದೇ ಏನು ಏನಿಲ್ಲ ಗೈಸ್, ಅನ್ಕೊಂಡಿಲ್ಲ ನಾನು.
ಶ್ರೀಮಂತ ಅನ್ಕೊಂಡ ಅನ್ಕೊಂಡಿದ್ಯಾ ನೀನು?
ಅಂದ್ರೆ ಅಷ್ಟೊಂದು ಬಡವ ಅಂತಾನು ಅನ್ಕೊಂಡಿರ್ಲಿಲ್ಲ. ಆದ್ರೆ ಅದ್ರೆ ಒಂದ್ ಮೀಡಿಯಂ ಆಗಿ ಅವ್ರೆ ಅಂತ ಅನ್ಕೊಂಡಿದ್ದೆ ಅಷ್ಟೇನೆ.
ಹ್ಞೂ ಅದೇ ಒಟ್ನಲ್ಲಿ ಅದು ಸೇರಿ ಬಕ್ರ ಆಯ್ತಾ?
ಅದೇನ್ ಅನ್ಸಿಲ್ಲ. ನನ್ ಚೆನ್ನಾಗ್ ನೋಡ್ಕೊಳ್ಳೋ ಗಂಡ ಇದ್ರೆ ಸಾಕಲ್ವಾ ಗೈಸ್, ಶ್ರೀಮಂತನೇ ಬೇಕು ಅಂತ ಏನಿಲ್ಲ.
ಹ್ಞೂ ಆಯ್ತು.
ನಾವೇ ದುಡ್ಡು ಬಿಟ್ಟೆ ಶ್ರೀಮಂತ ಆಯ್ತು.
ಇದೆಲ್ಲ ಬರೀ ವಿಡಿಯೋಗೋಸ್ಕರ ಅಷ್ಟೇ ಗೈಸ್, ಬೈತಾ ಇರ್ತಾಳೆ ಅವು.
ಇಲ್ಲ ಇಲ್ಲ ನೀನ್ ತಲೆ ಮೇಲೆ ಕೈ ಹಾಕೊಂಡ್ರೆ ಹಾ ನನ್ನ ಹತ್ರ ಇದ್ ಮಾಡ್ತೀನಿ ಅಂತ.
ಅವಾಗ ಹೋಗಿ ಬೈತಾ ಇರ್ತಾಳೆ.
ಹಂಗಿದ್ರೆ ಯಾವಾಗ್ಲೂ ಹೋಗಿರೋನೆ ನಾನು ಜಗಳ ಆಡ್ಕೊಂಡು.
ಎಂತಾದ್ರು ಹೋಗ ಮದುವೆ ಆದ್ಮೇಲೆ ಒಂದ್ಸಲ ಅಷ್ಟೇ ಫಿಕ್ಸ್, ಹೋಗಲ್ಲ.
ತುಂಬಾ ಜನ ಹೋಗೋರು ಇರ್ತಾರೆ.
ಆದರೆ ಅವಾಗ ಬೈತಾ ಇರ್ತಾಳೆ, ಡಬ್ಬ ನನ್ನ ಮಗ ದುಡ್ಡಿಲ್ಲ ನಿನ್ನ ಹತ್ರ ಅಂತ.
ತಮಾಷೆಗೆ ಅದೆಲ್ಲ ಗೈಸ್.
ತಮಾಷೆನಾ? ಇವಾಗ ಮಕ್ಕಳು ಅಮ್ಮ ಅಮ್ಮ ಅಂತ ಬರ್ತಾಯಿದ್ದಾರೆ.
ಹಾ ಖುಷಿ.
ಖುಷಿಗೆ ಅದೇನೋ ಗೊತ್ತಿಲ್ಲ, ಅಪ್ಪ ಅಂದರೆ ಇಷ್ಟ ಆಗ್ಬಿಟ್ಟೈತಿ.
ಅಯ್ಯೋ ಹೊರ್ಗಡೆ ಸುತ್ತಾಡಕ್ ಹಬ್ಬ ಅಲ್ವಾ ಅದಕ್ಕೆ.
ಓಪನ್ the door ಮಗನೇ,
ಅಜ್ಜಿ ಪೂಜೆ ಐತೆ,
ತೆಗಿ ಮಗನೇ ಬೇಗ ಜಲ್ದಿ. ಇನ್ನೇನು ಮೊಬೈಲ್ ಸ್ವಿಚ್ ಆಫ್ ಆಗುವ ಸಾಧ್ಯತೆ ಇದೆ ಗೈಸ್.
ದಿವಾನ ತಗೋತಾನ.
ಚಾರ್ಜ್ ಹಾಕ್ಬಿಟ್ಟು ಆಮೇಲೆ ಸಿಗ್ತೀವಿ ನಿಮಗೆ.
ಏನು ತಂದಿಲ್ಲ ಬಿಡು, ಪ್ಯಾಕ್ ಮಾಡ್ಕೊ ನಿಂಗೆ.
ಪ್ಯಾಂಪರ್ಸ್ ಅಷ್ಟೇ, ಏನು ತಿನ್ನಕ್ಕೆ ತಂದಿಲ್ಲ ಅಲ್ಲಿ. ನಿನ್ನೆ ಗೈಸ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ಕರೆಂಟ್ ಆರು ಗಂಟೆಗೆ ಹೋಯ್ತು, ಹತ್ತು ಗಂಟೆ ಆದರೂ ಬರಲಿಲ್ಲ ಗೈಸ್. ಇವಾಗ ನೋಡಿ ಬಿಸಿಲು ಹೆಂಗೆ ಹೊಡಿತೈತಿ. ಮಳೆ ಸಿಕ್ಕಾಪಟ್ಟೆ ಮಳೆ ಬೆಂಗಳೂರಲ್ಲಂತೂ. ಈ ಬೇಸಿಗೆನೋ ಮಳೆಗಾಲನೋ ಗೊತ್ತಿಲ್ಲ, ಹಂಗೆ ಬರ್ತೈತೆ ಮಳೆ ಮಾತ್ರ. ಸೊ ಇವಾಗ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಕರೆಂಟ್ ಇಲ್ಲ ಅಂದರೆ ಏನು ವ್ಲಾಗ್ ಮಾಡೋಕ್ಕತ್ತೆ. ನಮ್ಮ ಮನೇಲಿ ಯಾವುದು ಲೈಟು ಇಲ್ಲ, ಏನೂ ಇಲ್ಲ. ಮೊಬೈಲ್ ಲೈಟು ದೀಪ ಹಚ್ಕೊಂಡು ಕೂತಿದ್ದು, ದೇವ್ರ ದೀಪ ಅಷ್ಟೇ. ಅದು ಬಿಟ್ಟರೆ ಯಾವುದು ಬೆಳಕು ಜೋರಾಗಿಲ್ಲ. ಇವಾಗ ಬೆಳಗ್ಗೆ ಎದ್ಬಿಟ್ಟು ನಮ್ಮ ನವಿ ಪಲಾವ್ ಮಾಡಿದ್ದಾರೆ, ತಿನ್ನಬೇಕು. ಆ ಹುಡುಗರ ಜೊತೆ ಮೊಸರು ತರಕ್ಕೆ ಹೋಗಿದ್ದೆ, ಆ ಹುಡುಗನ ಜೊತೆ ಗೀತಾಡ್ತಾ ಇದ್ದಾರೆ. ತಿಮ್ಮಿ ಬನ್ನಿ ನಾಷ್ಟ ಮಾಡೋಣ.
ಒಂದೇ ಒಂದ್ ಬಿಡು.
ಇನ್ನು ಎಳೆ ಮಗ ಇದು, ಒಂದೇ ಒಂದು ಕೊಡು ಅಂತ ಹೋಗೈತೆ. ಬೆಳಗ್ಗೆ ಪಲಾವ್ ಮಾಡಿದ್ರು, ತಿಂದಿರಲಿಲ್ಲ, ಅರ್ಧ ತಿಂದಿದ್ದೆ. ಮೊಸರು ಇರಲಿಲ್ಲ, ಮೊಸರು ಬಜ್ಜಿ ಮಾಡಿದ್ದೀನಿ, ಮೊಸರು ತಗೊಂಬನ್ನಿ ಅಂತ ಕಳಿಸಿರು, ಅರ್ಧ ತಿಂದಿದ್ದೆ. ಹೋಗಿ ಕಳ್ಸಿದ್ರು, ತಗೊಂಬಂದೆ. ಇವಾಗ ತಿನ್ಬೇಕು ಇವಾಗ ಮತ್ತೆ ವಾಪಸ್. ನೋಡಿ ಗೈಸ್, ನಮ್ಮ ನವಿ ಒಂದೇ ಒಂದು ಕೊಡು, ಒಂದೇ ಒಂದು ಕೊಡು ಅಂತ ಹುಡುಗನ ಹತ್ರ ಹೋಗಿದ್ದಾಳೆ. ಹುಡುಗನ ಹೊಡೆದಾಡ್ತಿದ್ದಾಳೆ,
ಒಂದೇ ಒಂದ್ ಕೊಡು.
ಅದು ಕೊಡ್ತಾ ಇಲ್ಲ. ಒಂದೇ ಒಂದು
ಒಂದೇ ಒಂದು.
ಖುಷಿ ಕೊಡ್ಬೇಡ, ಒಂದೇ ಒಂದು ಕೊಡ. ನೋಡಿ ಎಲ್ಲೆಲ್ಲಿ ಓಡಾಡ್ತಾ ಇದ್ದಾನೆ, ರಂಜಿತಕ್ಕೆ ಹೋಗಿದ್ದಾನೆ. ನಂಗೆ ಖುಷಿ ಅಪ್ಪ ತಾನೇ ಕೊಡ್ಸಿದ್ದು, ಯಾರು ಕೊಡ್ಸಿದ್ದು? ಹಾ ಕೊಡು ಅಪ್ಪಂಗೆ.
ನಾನು ಹೋಗಿ ತಗೊಂಡ್ಬಿಡ್ತೀನಿ ಇವಾಗ, ಕೊಡ್ಲಿಲ್ಲ ನಂಗೆ ಅಮ್ಮಂಗೆ ಅಂದ್ರೆ.
ನೋಡಿ ಒಂದ್ ಇಡೀ ಕೊಡ್ತಾ ಇದ್ದಾನೆ ಅವ್ರ ಅಪ್ಪಂಗಾಗೋದು.
ನಂಗೊಂದು ಕೊಡುವ.
ಮೂರು ಜನ ಹಿಡಿದಿದ್ರು ಗೈಸ್, ಯಾರಿಗೂ ಕೊಡ್ತಾ ಇಲ್ಲ.
ಯಾರಿಗೆ ಕೊಡ್ತೀನಿ ಮಗ್ನೆ?
ಖುಷಿ ನಂಗೆ.
ಅಣ್ಣಂಗೋ ಅಪ್ಪಂಗೋ ಅಜ್ಜಿಗೋ
ಕೊಡ್ಸಿದಾರ ಅವನಿಗೆ? ಇವನು ಕೈ ಹಿಡಿತವನೆ. ಯಾರಿಗೆ ಕೊಡ್ತೀಯ ಖುಷಿ?
ಯಾರಿಗೆ ಕೊಡ್ತೀನಿ?
ಪ್ಲೀಸ್, ನಾನ್ ತಾನೇ ಕೊಡ್ಸಿದ್ದು. ಅವ್ರ ಅಣ್ಣ ಕಿತ್ಕತಾನೆ ಅಂತ. ಬೇಡ ಬಾ ಮಗನೇ, ಬೇಡ ಬೇಡ, ನಿನಗೆ ಬೇಡ. ಇವು ತೆಗೆಸ್ಕೊಂಡಿದ್ ಬೇಡ ಅಂತ ಬೇರೆ ಬೇಕಂತ ಕೊಡು ಮಗನೇ.
ಅಲ್ಲಿ ತಗ್ಗಿಸ್ಕೊರ್ಬೇಕಾದ್ರೆ ನೋಡ್ಕೊಂಡ್ ತಗೋರ್ಬೇಕು ನೀನು.
ನಾನು ಇದನ್ನ ನಮ್ಮ ನವಿಗೆ ಅಂತಾನೆ ತಂದಿದ್ದು ಗೈಸ್. ನವಿ ಕೇಳ್ತಾ ಇದ್ಲು ಅಂತ, ಇವ್ರಿಗೆ ಅಂತ ಎರಡು ಗೊಂಬೆ ಇರೋ ಬರ್ತಾವಲ್ಲ ಅದನ್ನ ತಗೊಂಡೆ. ಇವರಿಬ್ರು ಅದನ್ನ ಬಿಟ್ಬಿಟ್ಟು ಇದನ್ನೇ ತಿಂತಾವ್ರೆ.
ಅಲ್ಲಿ ತೆಗಿಸ್ಕೋಬೇಕಾದ್ರೆ ಹೆಂಗ್ ಚೆನ್ನಾಗಿತ್ತಾ? ನಾನು ಬೇಡ ಅಂದೆ, ಇಲ್ಲ ಅದೇ ಬೇಕು ಅದೇ ಬೇಕು ಅಂತ ತೆಗಿಸ್ಕೊಂಡೆ. ಇವಾಗ ಅಳ್ತಿರೋದು ನಿನ್ಗೆ? ಅಯ್ಯೋ, ನಾಟಕ ಆಡಬಾರ್ದು. ಕಣ್ಣೀರೇ ಬರ್ತಾ ಇಲ್ಲ ನಿಂಗೆ. ಕಣ್ಣೀರ್ ಬಂದಿಲ್ಲ ಅಂದ್ರೆ ಸುಮ್ ಸುಮ್ಮನೆ ನಾಟಕ ಆಡೋದು. ನೋಡಿ ಗೈಸ್, ಇಲ್ಲಿದೆ, ಇಲ್ಲಿ ಇದು ಬೇಡ ಅಂತಿದ್ದು. ಬನ್ನಿ ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ.
ಚೆನ್ನಾಗಿದೆ.
ಏನು ಡಿಫ್ರೆನ್ಸ್ ಇಲ್ಲ ಗೈಸ್, ಇದು ಅದು ಎರಡು ಸೇಮ್ ಐತೆ ಟೇಸ್ಟು. ಏನಕ್ಕೆ ಬೇಡ ಅಂತ ಇದ್ದೀರಾ?
ಒಳ್ಳೆ ಗೊಂಬಿಲ್ವ?
ಟೇಸ್ಟ್ ಒಂದೇ ಥರ ಐತೆ, ಏನು ಚೇಂಜ್ ಇಲ್ಲ.
ಗೊಂಬಿಲ್ಲ.
ಗೊಂಬೆ ಇಲ್ಲ ಇದರಲ್ಲಿ, ಅದರಲ್ಲೇನು ಗೊಂಬೆ ಏನೋ ಇಲ್ಲ. ನೋಡಿ ಈ ಥರ ಇದೆ ಇದು, ಅದು ಉದ್ದುದ್ದಕ್ಕಿದೆ. ನೀನು ಬೇಡ ನಾನು ತಿಂಕಂತೀನಿ, ಬೇಡ ಇದು. ಹ್ಞೂ ಆಯ್ತು ಬಿಡು, ನಾನು ತಿಂಕಂತೀನಿ ಗೈಸ್. ನನಗೋಸ್ಕರ ತಿಂಡಿ ಮಾಡಿ ಕೊಟ್ರು ಇವರು, ನಾನು ಇವ್ರಿಗೋಸ್ಕರ ಕಾಫಿ ಮಾಡ್ಕೊಂಬಂದು ಕೊಟ್ಟೆ ಗೈಸ್ ಅಂತೆಲ್ಲ ಹೇಳಕ್ಕಾಗತ್ತ? ಅವರೇ ಮಾಡ್ಕೊಂಬಂದು ಕೊಟ್ಟಿರೋ, ಮಿಕ್ಕಿದ್ದು ವಾಪಸ್ ಕೊಡಿ ಅಂತ ಹೇಳಿದ್ರು, ಅದಕ್ಕೆ ಕೊಟ್ಟೆ. ಸೊ ನಮ್ಮ ನವಿ ಅವರು ಕಾಫಿ ಕುಡಿತಾ ಇದ್ದಾರೆ, ಸ್ಟ್ರಾಂಗ್ ಕಾಫಿ, ಶುಗರ್ಲೆಸ್, ಕೈ ಕೈ ಆದರೆ. ಮಧ್ಯಾಹ್ನ ಆಗಿದೆ, ನಮ್ಮ ನವಿಯವರು ನಾಳೆಗೆ ದೋಸೆಗೆ ರೆಡಿ ಮಾಡ್ತಾ ಇದ್ದಾರೆ.
ದೋಸೆ ಅಲ್ಲ, ಇಡ್ಲಿ.
ಪ್ಲೀಸ್ ಇಡ್ಲಿ ಬೇಡ ನಮಗೆ, ಪ್ಲೀಸ್.
ನಾವು ಇಡ್ಲಿ ಮಾಡ್ತಾ ಇದೀವಿ.
ನಮ್ಗೆ ಇಡ್ಲಿ ಇಷ್ಟ ಇಲ್ಲ ಗೈಸ್, ಅಂದ್ರೆ ಇಡ್ಲಿ ಮಾಡ್ತಾ ಇದ್ದಾರೆ. ಇನ್ನೇನು ಮಾಡೋದು, ತಿನ್ನೋದು. ಇವಾಗ ಹೋಗ್ಬಿಟ್ಟು ರಾಗಿ ಮತ್ತು ಅಕ್ಕಿ ಎರಡು ಮಿಲ್ ಮಾಡಿಸ್ಕೊಂಬರ್ಬೇಕು, ಅಕ್ಕಿ ರೊಟ್ಟಿ ಮತ್ತು ರಾಗಿ ಮುದ್ದೆಗೋಸ್ಕರ. ಏನು ಮಾಡ್ತಾ ಇದ್ದಾರೆ ಮಕ್ಕಳು ಇಬ್ರು? ಕಿತಾಪತಿ ಮಾಡ್ತಾ ಇದ್ದಾರೆ.
ಇದೇನ್ರಿ?
ಸಾರಿ ಚೆಲ್ಬಿಟ್ಟು.
ಇವ್ರಂತೀರ?
ಯಪ್ಪ, ವಿಡಿಯೋ ಇದ್ದಿದ್ದು ಬಚಾವಾದೆ ಗೈಸ್. ಅವ್ಳ ರಿಯಾಕ್ಷನ್ ನೋಡು, ಮೆತ್ತಗೆ ಸೈಲೆಂಟಾಗಿ ಬರ್ತಿದ್ದೆ. ಮತ್ತೆ ತಗೊಂಡಿದ್ದಾರೆ ಅವರು ಮುಂದೆ. ನೀನೇ ಚೆಲ್ದೆ ಅಂತ ಹೇಳ್ಬೇಕಾಯ್ತು ನಾನು, ನೀನೇ ಚೆಲ್ದೆ ಅಂತ ಹೇಳ್ಬೇಕಿತ್ತು. ಹಿಂಗೆ ಚೆಲ್ಬಿಟ್ಟು ಕೆಳಗಡೆ ಕೂತ್ಕೊಂಡೆ ಅಂತ. ಅಯ್ಯೋ, ಜಸ್ಟ್ ಮಿಸ್ ಗೈಸ್. ನೋಡಿ ಗೈಸ್, ಅಕ್ಕಿನ ಮತ್ತೆ ರಾಗಿನೂ ಮಿಲ್ಲಿಗೆ ಹೋಗ್ತಾ ಇದ್ದೀನಿ. ಊರಿಂದ ತಂದಿದ್ದು ಅಕ್ಕಿ ಹತ್ತು ರೂಪಾಯಿ ಕೆಜಿ. ಬೆಂಗಳೂರಲ್ಲೇ ಸಿಗ್ತೈತಿ ಇವಾಗ ಹತ್ತು ಹನ್ನೆರಡು ರೂಪಾಯಿಗೆಲ್ಲ. ಅವಾಗ ಅಕ್ಕಿ ಸಿಗ್ತಿರ್ಲಿಲ್ಲ, ಇವಾಗ ಅಕ್ಕಿ ಜಾಸ್ತಿ ಕೊಡ್ತಾ ಇದಾರಲ್ಲ ರೇಷನ್ ಅಕ್ಕಿ.
ಅದ್ರಲ್ಲಿರೋದು ಬಳ್ದ್ ಹಾಕಳಿ,
ಅಕ್ಕಿ ಅಕ್ಕಿ ರೊಟ್ಟಿಗೆ. ನನ್ನ ಮಗನೂ ನೋಡಿಲ್ವಂತೆ.
ಬಳ್ದ್ ಹಾಕಳ್ರಿ ಅದನ್ನ.
ಅರಳಿಗೆ ಹಾಕ್ತೀನಿ ದಾರ.
ಇದಕ್ ಬೇಕು ದಾರ.
ಅದಕ್ಕೆ ಕಟ್ ಮಾಡಂದ್ರೆ
ನೋಡಿ ಗೈಸ್, ಕಪ್ಪು ಕಾಣ್ತವ್ರೆ ಇವಾಗ. ಇದು ಕಪ್ಪು ಕಾಣಲ್ವ, ಹಂಗೆ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ಯಲ್ಲ, ಈ ಕಡೆ ಬಾ ಅಂತ ಕರೀತಾರೆ.
ಹಂಗೆ ಹಂಗೆ ಸರಿ.
ಚೆಲ್ಬೇಕು, ಒಂದೇ ಒಂದು ಚೆಲ್ಲಿದ್ರು ಅಕ್ಕಿ ಕಾಳು ಐತೆ ಅಪ್ಪ.
ಏಯ್ ಬರೇ ಅಕ್ಕಿ ಕಾಳಲ್ಲ ಇದು, ರಾಗಿ ಕಾಳು.
ಅಲ್ಲ, ರಾಗಿ ಕಾಳು, ರಾಗಿ ಕಾಳೇ ಜಾಸ್ತಿ ಇದೆ.
ಎಷ್ಟು ಮಾಡ್ಕೊಂಬರ್ಲಿ ಅರ್ಧನಾ?
ಸಾಕು ಸಾಕು ಸಾಕು.
ಹಾಂ ಹ್ಞೂ
ಎಷ್ಟೈತೆ?
ಹತ್ತು ಕೆ ಜಿ ಹತ್ತು ಕೆ ಜಿ ತಗೊಂಡಿದ್ದೀನಿ.
ಆ ಇಪ್ಪತ್ತು ಕೆ ಜಿ ಇತ್ತಾ?
ಐದು ಇಪ್ಪತ್ತು ಕೆ ಜಿ ನೋಡಿ
ಹೌದಾ, ಗ್ರೇಟ್. ಹಂಗಾರೆ ನಾನು ಕೆಳಗಡೆಯಿಂದ ಎತ್ಕೊ ಬಂದಿದ್ದೀನಿ ಮಧು.
ಚೀಲ. ಹೌದಾ?
ರಂಗೋಲಿ ನೋಡಿ ಗೈಸ್, ನಂಗೇನು ಅಷ್ಟು ಚಂದ ಬಿಡ್ಸಕ್ ಬರಲ್ಲ, ಸಿಂಪಲಾಗಿ ಹೆಂಗೋ ಒಂದು ಬಿಡಿಸ್ತೀನಿ. ಆದ್ರೆ ನಮ್ಮ ಮಕ್ಳು ಬಿಡಲ್ಲ, ಅಳ್ಸಾ ಹಾಕ್ತಾರೆ. ಗಿಡಗಳು ನೋಡಿ ಚೆನ್ನಾಗಿ ಬೆಳೆದಿದೆ. ನಾನು ಇದು ತೆಂಗಿನಕಾಯ್ದು ಬೆಳೀತಾ ಇದೆ, ಊರಿಗೆ ಹೋದಾಗ ತಗೊಂಡೋಗಿ ಹಾಕ್ಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ದೊಡ್ಡ ಮರ ಆದಾಗ ನೋಡಕ್ಕೆ ಎಷ್ಟು ಚಂದ ಅನ್ಸುತ್ತೆ ಅಂದರೆ ತುಂಬ ಚಂದ ಅನ್ಸುತ್ತೆ. ನಮ್ಮನೆಯವರು ನೀರು, ಅಕ್ಕಿ, ರಾಗಿ ಎಲ್ಲನೂ ಒಂದೇ ಸಲ ಮಾಡ್ಕೊಬರಕ್ಕೆ ಹೋಯ್ತಾ ಇದ್ದಾರೆ. ಏನು ಮಾಡ್ಕೊಬರ್ತಾರೋ ಗೊತ್ತಿಲ್ಲ. ನೀವು ಹೋಯ್ತೀರಾ ಅಪ್ಪನ ಜೊತೆ? ಆಹಾ ಬಿಡಿ. ಅಯ್ಯೋ ಅಯ್ಯೋ, ಎತ್ತು ಎತ್ತು ಪಾಪು, ಎತ್ತು ಅದನ್ನ. ಏ ಬೇಡ, ಚಲ ಇದು. ಅಯ್ಯೋ
ಏಯ್ ಹೋಗ್ರ ಒಳಿಕೆ, ನಾನೇನು ಆಟ ಆಡಕ್ ಹೋಗ್ತಾ ಇದ್ದೀನಿ ಅಲ್ಲಿ.
ನೋಡಿ ಗೈಸ್, ನಮ್ಮನೆಯವ್ರು ಹೆಂಗ್ ಮಾತಾಡ್ತಾರೆ ನೋಡಿ.
ಒಳಗಡೆ ಹೋಗೋ. ಏಯ್ ಮೆಲ್ಲಿ ಹೋಯ್ತಾರ ನಾನು ನೀರು ತರಕ್ಕೆ. ಹೋಗ್ ಒಳಿಕೆ,
ನೋಡಿ ಮಕ್ಳಿಗೆ ಹೆಂಗ್ ಗದ್ರುತ್ತಾರೆ ಅಂತ.
ಹೋಗಿ ಒಳಿಕೆ, ಹೋಗಿ ಒಳಿಕೆ.
ದನ ದನಕ್ಕೆ ಅದ್ರಸ್ತಾರಲ್ಲ ಹಂಗ ಅದ್ರಸ್ತಾರೆ.
ಅಣ್ಣನೇ ಹೋಯ್ತಾರ ನಿಂದೇನು? ಏಯ್
ಏ ಪಾಕು ಅಡ್ಗೆ ಏಯ್ ಬರೋ
ಬೇಗ ಆಮೇಲೆ ಸಿಗ್ತೀನಿ ನಿಮಗೆ. ತಗೊಂಡ್ಬಿಡ್ತೀನಿ ಕರ್ಕವನ
ತಗೊಂಡೋಗಿ ಇದು ಬರ ಬಾಬು.
ಹೋಗ್ರ ಒಳಿಕೆ ಬಂಚತ್ ತಕೊಡು. ಅದು ಕೆಳಗಡೆ ಗಂಟೆ ತಂದ್ಕೊಡು, ಲಿಫ್ಟ್ ಗಂಟೆ ತಂದ್ಕೊಡೆ.
ಹಾ ಅರಳಲಿ ಅಜ್ಜಿ ಏನ್ ಮಾಡ್ತಾರೆ ನೋಡೋದಲ್ಲಿ, ಅಜ್ಜಿ ಏನೋ ತಿಂದೆ.
ಇದನ್ನು ಅದನ್ನು ಇಟ್ಕೊಂಬಿಟ್ಟು ಬರಲಿ ಗೈಸ್. ನಾನು ಇದೊಂದು ಚೀಲ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಅವೆರಡು ಹಿಡ್ಕೊಂಬ. ನನ್ನ ಕೈಯಲ್ಲಿ ಮೊಬೈಲ್ ಐತಲ್ಲ ಅದಕ್ಕೋಸ್ಕರ. ಬತ್ತೀಯ ನೀನೇ? ಹ್ಞೂ ಹಾಕಂಬ. ನೋಡಿ ಅವಳು ಬರ್ತೀನಿ ಅಂತ ಬರ್ತಾ ಇದ್ದಾಳೆ ಅವಳು.
ಹೊರ್ಗಡೆ ಬಂದಾಗ ಮಾತಾಡೋಕ್ಕೆ ಒಂಥರ ಆಗುತ್ತೆ ಗೈಸ್. ನಮ್ಮನ್ನ ನೋಡಿ ಚೈಲ್ಡ್ ಆಡಂಗೆ ಆಡ್ತಿರೋದ, ಹಂಗಿರೋದು ನೋಡೋಕ್ಕೆ ದೊಡ್ಡ ಮನುಷ್ಯರಂಗೆ ಚೈಲ್ಡ್ ಆಡಂಗೆ ಆಡೋದು ಒಂದೊಂದು ಟೈಮು ಹಂಗೆ ಚೈಲ್ಡಂಗೆ. ಆ ಸಣ್ಣ ಸಣ್ಣ ಬಾಟ್ಲಿಗೂ ನೀರು ತುಂಬ್ಕೊಳಕ್ ಬರ್ತಾರ? ಆ ಆ
ಕ್ರಿಕೆಟ್ ಆಡ್ತಾವ್ರಲ್ಲಿ, ಕ್ರಿಕೆಟ್ ಆಡ್ತಾರೆ,
ಅವ್ರಿಗೆ ತಗೊಂಡೋಗಿ ಅವನು ಕೊಡೋದು.
ಕ್ರಿಕೆಟ್ ಆಡಕ್ಕೆ ಬೇಸಿಗೆ ಏನ್ ಮಾಡ್ತಾರೆ, ಎಲ್ಲ ಗ್ರೌಂಡ್ ಬರ್ತಾರೆ.
ರಜಾ ಐತಲ್ಲ ನೋಡಕ್ ಬರೋದು. ಹ್ಮ್ ಗೈಸ್, ನಮ್ಮನೆಯವರು ಒಬ್ಬರೇ ಮಾತ್ರ ಎಲ್ಲೂ ಓಡಾಡಲ್ಲ.
ನೀರು ಬಂದ್ಬಿಟ್ಟು ಇವಾಗ ಅಕ್ಕಿ ರಾಗಿ ಮಿಲ್ ಮಾಡಿಸ್ಕೊಳ್ತಾ ಇದ್ವಿ.
ಹ್ಮ್ ನಮ್ಮ ಓನರ್ ಆಂಟಿ ರಂಗೋಲಿ ಬಿಟ್ಟಿರೋದು ಚೆನ್ನಾಗಿ ಬಿಡ್ತಾರೆ. ನಾನು ಸುಮ್ಮನೆ ಗಾಡಿ ಹಿಂದೆ ಕೂತ್ಕೊಳ್ಳೋಕೆ ಯಾಕೆ ಬರೋಣ ಹಂಗ ಅಂತಾರಂಗೇನೆ ನೋಡಿ. ನಡೀರಿ ಹೋಗೋಣ.
ಎಷ್ಟು ದಿನ ಬೇಕಾದ್ರೂ ರೊಟ್ಟಿ ಆಗುತ್ತೆ ಗೈಸ್, ರೊಟ್ಟಿ ತಿನ್ಬೋದು, ಅಷ್ಟೊಂದು ಹಸಿಟ್ಟು ಐತಿ ಇವಾಗ ರಾಗಿ ಹಸಿಟ್ಟು. ನಮ್ಮ ನವಿಗೆ ಅಕ್ಕಿ ರೊಟ್ಟಿ ಅಂದ್ರೆ ತುಂಬ ಇಷ್ಟ. ಮಾಡಿ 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 ಬಿಡ್ತಾ ಇರ್ಬೋದು. ಚಿಕನ್ ತಂದು ಕೊಟ್ರೆ ಸಾಕು, ವಾರದಲ್ಲಿ ಮೂರು ದಿನ ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ಈ ಮಿಲ್ಲಿಗೆ ಯಾಕಪ್ಪ ಬರೋದಂದ್ರೆ ಒಂದ್ರಾಡಂಗಿರಲ್ಲ ಹಸಿಟ್ಟು, ಅವರೇ ಒಂದ್ರಾಡ್ಬಿಟ್ಟು ಕೊಡ್ತಾರೆ, ಅದ್ರೊಳಗಡೆನೆ ಒಂದ್ರಾಡೋದಿರುತ್ತೆ.
ಫ್ರೆಂಡೇ ಅನ್ಸುತ್ತ
ನೋಡಿ ಗೈಸ್, ಮಧ್ಯಾಹ್ನ ಆಗಿದ್ದೀವ, ಊಟ ತಿನ್ನಿಸ್ತಾ ಇದ್ದೀನಿ. ಊರು ಮಾಡಿದ್ದು ನಾವು ತಿನ್ನಿಸ್ಬೇಕಂತೆ.
ಮತ್ತೆ.
ಬರಾ, ಇಲ್ಲಿಬ್ರಿದ್ದಾರೆ, ಇಸ್ಕೊಂಡು ಇಸ್ಕೊಂಡು ಹೋಗ್ಬರ್ರಿ.
ಎಷ್ಟೋ ಜನ ನಾ ವಿಡಿಯೋ ಮಾಡಾಕಿರೋದಕ್ಕೆ
ಹ್ಞೂ
ನಿನ್ ಹೆಂಡತಿ ಬಿಟ್ಟು ಓಡೋಗ್ಬಿಡ್ತಾಳೆ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ.
ಬಾ ದಿವಿ,
ಅನಿಸಿಕೆ ಏನು ಮೊದಲು ನೀನು ಕಡಿಮೆ ಕೊಡು ಮಗ್ನೆ ಸೌಂಡು.
ಬೇಗ ಬೇಗ ಬರೋ, ಕಾಲ ಆಗುತ್ತೆ, ಅಮ್ಮ ತಿಂಗತಾವಳೆ.
ಹಾ
ಇಷ್ಟೋತಕ ಹಿಂಗೆ ಇಸ್ಕೊತಾ ಇದ್ದಾರೆ ಗೈಸ್, ಇದಕ್ಕಿಂತ ಮುಂಚೆ ಕೈನೇ ಕಚ್ಚುತ್ತಿಲ್ಲ. ಬಾರ ದಿವಾ, ಖಾಲಿ ಆಯ್ತು ಅನ್ನ, ಬೇಡ ಅನ್ನ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟ್ ಅನಿಸಿಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಏನ್ ಅನಿಸಿಕೆ
ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ ಅದೇ ಇವಾಗ ಏನೋ ಕೇಳ್ದಲ್ಲ ಕ್ವಶನ್,
ಏನ್ ಅನಿಸಿಕೆ? ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ, ಅದಕ್ಕೆ ಸುಮ್ಮನೆ.
ಇಲ್ಲ ವಿಡಿಯೋ ಲೆಂತ್ ಜಾಸ್ತಿ ಆಗ್ಬಿಡುತ್ತೆ, ಆಮೇಲೆ ಎಡಿಟ್ ಮಾಡೋಕೆ ನಿನಗೆ ಕಷ್ಟ ಆಗುತ್ತೆ ಅಂತ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.